Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ 21ನೇ ತಾರೀಕು ಭಾನುವಾರ ಸ್ನೇಹಿತರೆ, ಅಮಾವಾಸ್ಯೆ. ಅಮಾವಾಸ್ಯೆ ಒಂದು ಕಡೆ ಶಕ್ತಿ ಇದೆ ಅಂತ ಹೇಳಿದ್ರೆ ಅದರಷ್ಟೇ ಶಕ್ತಿ ಭಾನುವಾರಕ್ಕೆ ಇದೆ. ಇದನ್ನು ನೀವು ಅರ್ಥ ಮಾಡ್ಕೊಂಡು ಬಿಡಿ. ಭಾನುವಾರ ಎಷ್ಟು ಶಕ್ತಿ ಇರುತ್ತೆ ಅಂತ ನಮಗೆಲ್ರಿಗೂ ಗೊತ್ತು. ತಾಂತ್ರಿಕ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ, ನಮ್ಮ ಯಾವುದೋ ಒಂದು ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ, ಸಮಸ್ಯೆಗಳನ್ನು ಹೋಗಲಾಡಿಸ್ಕೊಳ್ಳೋದಕ್ಕೆ ನಾವು ಒಂದು ದಿನ ನಾವು ಹುಡುಕ್ತಾ ಇದ್ದೀವಿ ಅಂದರೆ ಅದು ಭಾನುವಾರ. ಆ ರೀತಿ ಇರಬೇಕಾದ್ರೆ ಭಾನುವಾರದ ದಿನವೇ ನಮಗೆ ಮಹಾಲಯ ಅಮಾವಾಸ್ಯೆ ಅಂದರೆ ಪಿತೃಪಕ್ಷಗಳು ಆ ದಿನ ಕಡೆಯಾಗುತ್ತೆ. ನಾವು ಪಿತೃಗಳಿಗೋಸ್ಕರ ಪೂಜೆ ಮಾಡುವಂಥ, ಅವರ ಆಶೀರ್ವಾದ ತಗೊಳ್ಳುವಂಥ ದಿನ. ತುಂಬ ಜನಕ್ಕೆ ಪಿತೃಪಕ್ಷಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಆಸಕ್ತಿ ಇರೋದಿಲ್ಲ. ಪಿತೃಗಳಿಗೋಸ್ಕರ ಒಂದು ರೆಸ್ಪೆಕ್ಟ್ ಕೊಡಬೇಕು ಅಂತ ಕೂಡ ಅನಿಸೋದಿಲ್ಲ. ಹಾಗೆ ಅದ್ರ ಬಗ್ಗೆ ತಿಳ್ಕೊಳ್ಳುವಂಥ ಒಂದು ಮನಸ್ಸು ಕೂಡ ಮಾಡೋದಿಲ್ಲ ಸ್ನೇಹಿತರೆ. ಆ ಥರ ಮಾತ್ರ ಮಾಡೋದಕ್ಕೆ ಹೋಗ್ಬಿಡಿ. ನಮಗೆ ದೇವರ ಆಶೀರ್ವಾದಕ್ಕಿಂತ ಮುಖ್ಯವಾಗಿ ಪಿತೃಗಳ ಆಶೀರ್ವಾದ ಸಿಗಲೇಬೇಕು. ಅದನ್ನು ದೇವರೇ ತಿಳಿಸಿರುವಂಥದ್ದು. ನಾವು ಏನಾದರೂ ಪಿತೃಗಳನ್ನು ನೆನೆಸ್ಕೊಳ್ದೆ, ಅವ್ರಿಗೆ ಆಶೀರ್ವಾದ ತಗೊಳ್ದೆ, ಅವ್ರ ಹತ್ರ ಅವರನ್ನು ನಾವೇನು ಕೇಳ್ಕೊಳ್ದೆ, ಒಂದು ರೆಸ್ಪೆಕ್ಟ್ ಇಲ್ಲದೆ ಸೀದಾ ನಾವು ದೇವ್ರ ಹತ್ರ ಹೋಗ್ತೀವಿ, ದೇವರ ಆಶೀರ್ವಾದ ಪಡ್ಕೊಳ್ತೀವಿ, ದೇವರ ಪೂಜೆ ಮಾಡ್ತೀವಿ, ಯಜ್ಞ ಯಾಗಗಳನ್ನು ಮಾಡ್ತೀವಿ ಅಂತ ನಾವೇನಾದರೂ ಮನಸ್ಸು ಮಾಡೋಕ್ಕೋದ್ರೆ ದೇವರೇ ನಮ್ಮನ್ನು ಓಡಿಸ್ತಾರೆ. ನಿಮಗಿಲ್ಲಿ ನಮ್ಮ ಹತ್ರ ಜಾಗ ಇಲ್ಲ, ನಾವು ನಿಮಗೇನು ಆಶೀರ್ವಾದ ಮಾಡೋದಿಲ್ಲ, ದಯವಿಟ್ಟು ನೀವೇ ಹೋಗಿ ಅಂತಂದ್ಬಿಟ್ಟು. ಯಾಕಂದರೆ ನಾವು ಪಿತೃಗಳಿಗೆ ಅಷ್ಟೊಂದು ರೆಸ್ಪೆಕ್ಟ್ ಕೊಡಬೇಕು ಸ್ನೇಹಿತರೆ. ಈಗ ನಾವು ಇದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಅವರಾಗಿರ್ತಾರೆ. ಯಾರೇ ಆಗಿರಬಹುದು, ನಮ್ಮ ರಕ್ತ ಸಂಬಂಧ ಅನ್ನೋದು ಅಜ್ಜಿ ತಾತ ಅದಕ್ಕೆ ಮೇಲೆ ಈ ಥರ ಇರ್ತಾರಲ್ವ, ಅವ್ರುಗಳಿಗೆ ಒಂದು ಗೌರವ ಕೊಡುವಂಥ ಈ ದಿನ ನಾವು ತುಂಬಾ ಸುಲಭ ವಿಧಾನದಲ್ಲೇ ಸ್ನೇಹಿತರೆ, ನಮ್ಮ ಹಿರಿಯರು ಅವರು ಏನೂ ಕೂಡ ಕೇಳೋದಿಲ್ಲ ಸ್ನೇಹಿತರೆ. ಏಕೆಂದರೆ ಅವರು ಹೋಗ್ಬಿಟ್ಟಿರ್ತಾರಲ್ವ ದೇವರ ಪಾದದ ಹತ್ರ, ಅವರು ಏನು ಎದುರು ನೋಡ್ತಾ ಇರ್ತಾರೆ ಅಂದರೆ ನಮ್ಮನ್ನು ಅವ್ರು ನೆನೆಸ್ಕೊಳ್ತಾರಾ ನಮ್ಮ ಮೊಮ್ಮಕ್ಕಳು ಅಥವಾ ನಮ್ಮ ಮಕ್ಕಳು ನಮಗೆ ರೆಸ್ಪೆಕ್ಟ್ ಕೊಡ್ತಾರಾ, ನಮಗೋಸ್ಕರ ಏನಾದರೂ ಈ ದಿನಗಳು ಅಂದರೆ ಈ ಅಮಾವಾಸ್ಯೆಗಳು, ಈ ಪಿತೃಪಕ್ಷ ಅನ್ನೋದು ಅವ್ರಿಗೋಸ್ಕರ ಮೀಸಲಿರುವಂಥ ದಿನಗಳು. ಈ ದಿನಗಳಲ್ಲಿ ಓಡಾಡ್ತಾ ಇರುತ್ತೆ ಅವರ ಆತ್ಮ, ನಮಗೋಸ್ಕರ ಅವರು ನೋಡ್ತಾ ಇರ್ತಾರೆ, ನಮ್ಮನ್ನು ನೆನೆಸ್ಕೊಳ್ತಾರ, ನಮ್ಗೆ ರೆಸ್ಪೆಕ್ಟ್ ಕೊಡ್ತಾರ ಅಂತಂದ್ಬಿಟ್ಟು. ತುಂಬ ಸುಲಭ ವಿಧಾನದಲ್ಲೇ ನಾವೇನಾದರೂ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ, ಅವರ ಆಶೀರ್ವಾದವನ್ನು ತಗೊಂಡ್ರೆ ನಮ್ಮ ಮಕ್ಕಳಿಗೆ ಆರೋಗ್ಯ, ಆಯುಷ್ಯು, ಒಳ್ಳೆ ಬುದ್ಧಿ, ಜ್ಞಾನ ಎಲ್ಲವನ್ನೂ ಕೊಡ್ತಾರೆ ಸ್ನೇಹಿತರೆ. ಸಂಪತ್ತಿಂದ ಹಿಡಿದು ಮಕ್ಕಳಿಗೆ ತುಂಬ ಜನನ ನೀವು ನೋಡಬಹುದು, ಅಪ್ಪ ಯಾವಾಗಲೂ ಈ ಮಕ್ಕಳು ಯಾವ ರೀತಿ ಬೆಳೆದು ಬಿಟ್ಟಿದ್ದಾರಪ್ಪ, ಅವ್ರ ತಂದೆ ತಾಯಿಗೆ ರೆಸ್ಪೆಕ್ಟ್ ಕೊಡೋದಿಲ್ಲ, ಏನಂದರೆ ಅದು ಮಾತಾಡ್ತಾರೆ, ಹೆಂಗಂದರೆ ಹಂಗೆ ನಡ್ಕೊಳ್ತಾರೆ, ಏನೋ ವಿದ್ಯಾವಂತರಂತೆ ಅಂತಂದ್ಬಿಟ್ಟು ಕೆಲವೊಬ್ಬರನ್ನ ನಾವೇ ಮಾತಾಡೋದುಂಟು, ನೋಡೋದುಂಟು. ಆ ಥರ ಕೂಡ ಮನೆಯಲ್ಲಿ ಸದಾಕಾಲ ಜಗಳಗಳು, ಮನಸ್ತಾಪಗಳು, ಕಾಯಿಲೆ ಕಸಾಲೆಗಳು, ಏನು ಏಳಿಗೆ ಆಗೋದಿಲ್ಲ. ನಮಗೆ ಒಳ್ಳೆ ಕೆಲಸ, ಒಳ್ಳೆ ಮನೆ, ಯಾವುದರ ಯೋಗ ಕೂಡ ಸಿಗೋದಿಲ್ಲ ಸ್ನೇಹಿತರೆ, ಅವರ ಆಶೀರ್ವಾದ ಇಲ್ಲ ಅಂತ ಹೇಳಿದ್ರೆ. ಅದಕ್ಕೋಸ್ಕರ ತುಂಬ ಸುಲಭ ವಿಧಾನದಲ್ಲೇ ತಿಳಿಸ್ತೀನಿ. ಇದನ್ನು ನಾವು ಪ್ರತಿನಿತ್ಯ ಕೂಡ ಫಾಲೋ ಮಾಡಬಹುದು. ಇಲ್ಲ ಅಂದರೆ ಅಮಾವಾಸ್ಯೆ ಈ ಹುಣ್ಣಿಮೆ ದಿನಗಳಲ್ಲಿ ಮಾಡ್ಕೊಂಡ್ಬಿಟ್ರೆ, ಮುಖ್ಯವಾಗಿ ಅಮಾವಾಸ್ಯೆ ದಿನಗಳಲ್ಲಿ ನಮಗೆ ಬರುತ್ತಲ್ವ ತಿಂಗಳು ತಿಂಗಳು, ಆ ಸಮಯಗಳಲ್ಲಿ ಮಾಡಿಕೊಂಡ್ರೂ ಕೂಡ ತುಂಬಾ ಆಶೀರ್ವಾದ ಸಿಕ್ಬಿಡುತ್ತೆ. ಆಗ ದೇವರು ನಮಗೆ ಏನು ಬೇಕೋ ಎಲ್ಲವನ್ನು ಕೊಡ್ತಾರೆ ಸ್ನೇಹಿತರೆ. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಏನು ಮಾಡಬೇಕು ತುಂಬ ಸರಳ ವಿಧಾನದಲ್ಲೇ ಅಂತ ಹೇಳಿದ್ರೆ, ನಮಗೆ ಏನಾದರೂ ಪ್ರತಿನಿತ್ಯ ನಾವು ಅವ್ರ ಫೋಟೋ ಇರುತ್ತಲ್ವ ಇಟ್ಕೊಂಡಿರ್ತೀವಿ, ಇಲ್ಲ ಅಂದ್ರೂ ಅವ್ರನ್ನ ನೆನೆಸ್ಕೊಳ್ತಾ ನಾವು ನಮಸ್ಕಾರ ಮಾಡಬೇಕು ಪ್ರತಿನಿತ್ಯ ಸ್ನೇಹಿತರೆ, ಅವರ ಆಶೀರ್ವಾದಕ್ಕೋಸ್ಕರ. ಕಾಗೆಗಳಿಗೆ ಆಹಾರವನ್ನು ಏನಾದರೂ ಕೊಟ್ಟಾಗ ಡೈರೆಕ್ಟ್ ನಮ್ಮ ಪಿತೃಗಳಿಗೆ ನಾವು ಕೊಟ್ಟಷ್ಟೇ ಒಂದು ಪುಣ್ಯ ಅನ್ನೋದು, ಒಂದು ಆಶೀರ್ವಾದ ಅನ್ನೋದು ನಮಗೆ ಸಿಕ್ಕಿಬಿಡುತ್ತೆ. ನಾಯಿಗಳಿಗೆ ಅಥವಾ ಹಸುಗಳಿಗೆ, ಇನ್ಯಾವುದೋ ಪ್ರಾಣಿ ಪಕ್ಷಿಗಳಿಗೂ ಕೂಡ ನಾವು ಏನೋ ಒಂದು ಆಹಾರವನ್ನು ಕೊಟ್ಟಾಗ ನಮಗೆ ಪಿತೃಗಳ ಆಶೀರ್ವಾದ ಸಿಗುತ್ತೆ. ಈ ರೀತಿ ದಿನಾನೂ ಮಾಡಬಹುದು, ತೊಂದರೆನೇ ಇಲ್ಲ. ಇನ್ನು ಮುಖ್ಯವಾಗಿ ಅಮಾವಾಸ್ಯೆ ದಿನಗಳಲ್ಲಿ, ಏಕೆಂದರೆ ಪ್ರತಿನಿತ್ಯ ಈ ತಾಮ್ರದ ಚೊಂಬನ್ನು ತಗೊಂಡು ಅದರ ತುಂಬ ಶುದ್ಧವಾದಂಥ ನೀರನ್ನು ತುಂಬಿಸ್ಕೊಂಡು ಎಳ್ಳನ್ನು, ಬ್ಲ್ಯಾಕ್ ಎಳ್ಳನ್ನು, ಕಪ್ಪು ಎಳ್ಳನ್ನು ಹಾಕಿಬಿಟ್ಟು ನೀವು ದಕ್ಷಿಣದ ಡೈರೆಕ್ಷನ್ನಲ್ಲಿ ಈ ನೀರನ್ನು ಬಿಟ್ಟಾಗ ಹೊರಗಡೆ ಅವರ ಹೆಸರನ್ನು ನೆನೆಸ್ಕೊಂಡು, ಅಂದರೆ ನಿಮ್ಮ ಪಿತೃಗಳಿರ್ತಾರಲ್ವ ಅವರಿಗೆ ಮನಸ್ಸಿಗೆ, ಅವರ ಆತ್ಮಕ್ಕೆ ಅವರಿಗೆ ನೆಮ್ಮದಿ ಸಿಗಲಿ. ನಮಗೆ ಗೊತ್ತೋ ಗೊತ್ತಿಲ್ಲದೋ ಏನಾದರೂ ತಪ್ಪುಗಳು ಮಾಡಿದರೂ ಕೂಡ ನಮ್ಮನ್ನು ಕ್ಷಮಿಸಿ, ನಮ್ಮನ್ನು ಮುಂದೆ ನಡೆಸ್ಕೊಂಡು ಹೋಗು, ನಮ್ಮ ಕುಟುಂಬವನ್ನು, ನಮ್ಮ ವಂಶವನ್ನು ಅಂತ ನೀವು ಕೇಳ್ಕೊಳ್ಳಿ ಸ್ನೇಹಿತರೆ. ತುಂಬ ಸರಳವಾಗಿರುತ್ತೆ. ಆಗ ನಮ್ಮ ಮನಸ್ಸಿಗೆ ಬಹಳ ಸಮಾಧಾನ. ನಾವು ಯಾವಾಗಲೂ ಅಷ್ಟೇ ಅವಾಗ ಸ್ಟ್ರಗಲ್ ಪಡಬೇಕು ಅಂತ ಏನೂ ಇರೋದಿಲ್ಲ. ಯಾಕಂದರೆ ಇಷ್ಟು ದಿನ ತುಂಬ ಜನ ಏನು ಮಾಡ್ತಾರೆ ಗೊತ್ತಾ, ಅವರು ನಮಗೇನು ಇಟ್ಬಿಟ್ಟು ಹೋಗಿಲ್ಲ, ಆಸ್ತಿ ಮಾಡಿಲ್ಲ, ನಮ್ಮನ್ನು ನೋಡಿದ್ರೆ ಜಗಳ ಮಾಡ್ತಾಯಿದ್ರು, ಅವ್ರಿಗೆ ನಾವು ಅಂದರೆ ಇಷ್ಟ ಇರಲಿಲ್ಲ, ಈಗ ನಾವು ಅದನ್ನೆಲ್ಲ ಮಾಡೋಕ್ಕೆ ಹೋಗಲ್ಲ ಅಂತಂದ್ಬಿಟ್ಟು ಕೂಡ ಕೆಲವೊಬ್ಬರು ಇದನ್ನೇ ಸಾಧಿಸ್ತಾರೆ. ಈ ಥರ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಹೋಗಿರೋರ ಮೇಲೆ ನಾವೇನೂ ಮಾಡೋದಕ್ಕಾಗೋದಿಲ್ಲ. ಅವರು ಆ ಥರ ತಪ್ಪು ಮಾಡಿಬಿಟ್ಟು ಹೋಗಿದ್ದಾರೆ ಅಂದರೆ ನಾವು ಅದನ್ನು ಕರೆಕ್ಟ್ ಮಾಡಬೇಕು. ಆಗ ಅದು ನಿಜವಾಗ್ಲೂ ದೇವರು ಒಪ್ಕೊಳ್ತಾರೆ. ಅವರು ತಪ್ಪು ಮಾಡಿಬಿಟ್ಟು ಹೋಗಿದ್ದಾರೆ, ಕೋಪ ನಮ್ಗೆ ಅವ್ರ ಮೇಲೆ ಕೋಪ ಇದೆ, ನಾವು ತೀರಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಅವ್ರಿಗೂ ನಮಗೆ ಮತ್ತೆ ವ್ಯತ್ಯಾಸ ಇರೋದಿಲ್ಲ, ಸೇಮ್ ಒಂದೇ ಆಗಿಬಿಡುತ್ತಲ್ವ. ಅದಕ್ಕೆ ಅವರೇನೋ ಒಂದು ಕೆಟ್ಟದನ್ನು ಮಾಡಿಬಿಟ್ಟು ಹೋಗಿದ್ದಾರೆ ಅಂದರೆ ನಾವು ಅದನ್ನು ಮಾಡಬಾರ್ದು, ಒಳ್ಳೆಯದನ್ನು ಮಾಡಿ. ಈ ಥರ ಮಾಡಿ ನೋಡಿ, ಒಳ್ಳೆಯದಾಗುತ್ತೆ.